ಅಂತಂದ್ರೆ ಶಾಲಾ ಮೈದಾನ ವಿಶಾಲವಾಗಿದೆ ವರ್ಷ ಶಾಲೆ ಮತ್ತೆ ಐವತ್ ವರ್ಷ ಶಾಲೆ ಎಲ್ಲರ ನೆನಪುಗಳು ಇಲ್ಲಿ ಇರ್ತವೆ ಮತ್ತೆ ಈ ಶಾಲೆಯಲ್ಲಿ ನಮ್ ಮಕ್ಕಳು ನಮ್ ಮೊಮ್ಮಕ್ಳು ಓದ್ಬೇಕಂದ್ರೆ ಎಲ್ಲಾರು ಕನ್ಸಾಗಿರುತ್ತೆ ಅಂದ್ಬಿಟ್ಟು ಎಲ್ಲರೂ ಶ್ರೀಮಂತ ವರ್ಗದವ್ರು ಅಂತಲ್ಲ ಆಗಂತ ನನ್ ಶ್ರೀಮಂತ ವರ್ಗದವ್ರು ನಾನ್ ಘೋಷಿಸ್ತಾ ಇಲ್ಲ ನಮ್ಮಂತ ಮಕ್ಳು ಕಲಿಯುವಂತ ಒಂದ್ ಶಾಲೆ ಇದು ಹಾಳಾಗ್ಬಿಟ್ರೆ ನಾಳೆ ನಾವೆಲ್ಲಿ ಕಲಿಬೇಕು ನಮ್ಗೆ ಶಿಕ್ಷಣ ಯಾವ ತರ ಪಡಿಬೇಕು ನಾವು ಅಭಿವೃದ್ಧಿ ಬಂದೋದ್ ಯಾವಾಗ ಅಂತ ಇದು ನನ್ನೊಬ್ಬಳ ಪ್ರಶ್ನೆ ಅಲ್ಲ ನಮ್ಮ ಭಾರತ ಹಳ್ಳಿಗಳ ದೇಶ ಎಲ್ಲ ಹಳ್ಳಿಗಳಲ್ಲೇ ವಾಸಿಸೋರೆ ಜಾಸ್ತಿ ಜನ ಡೆವಲಪ್ ಆಗೋದೆ ಅವಾಗ ಹಳ್ಳಿಗಳಲ್ಲಿ ಶಿಕ್ಷಣನೇ ಇಲ್ಲ ಎಷ್ಟೋ ಶಾಲೆಗಳು ಕಲಿತಾನೆ ಇಲ್ಲ ಮೊನ್ನೆ ಒಂದ್ ಏನೋ ಒಂದ್ ಚಿಕ್ಕ ಪುಟ್ಟ ಮಾತಾಡಿದಕ್ಕೆ ನನ್ನ ಬಂದ್ಬಿಟ್ಟು ಅಷ್ಟು ಜನ ನೀವು ಕೇಳಂತ ಪ್ರಯತ್ನ ಮಾಡಿದ್ರಿ ಒಬ್ರಾದ್ರು ಒಬ್ರಾದ್ರೂ ನಿಮ್ಗೆ ಅಷ್ಟೊಂದು ಧೈರ್ಯ ಇದೆ ಅಲ್ವಾ ಅಷ್ಟೊಂದು ನಿಮ್ಗೆ ಮಾಹಿತಿ ಇದೆ ಅಲ್ವಾ ಹೋಗ್ಬಿಟ್ಟು ಕ್ವಶನ್ ಮಾಡಿ ನೀವು ಸರ್ಕಾರಕ್ಕೆ ಯಾರೊಬ್ರು ಕೂಡ ಕ್ವಶನ್ ಮಾಡ್ತಾ ಇಲ್ಲ ಎಲ್ಲ ಒಂದ್ ಚಿಕ್ಕ ಪುಟ್ಟ ತಪ್ಪುಗಳಾದಾಗ ಬರ್ತಿದ್ರ ಯಾವ್ದು ವಿಚಾರಗಳಲ್ಲಿ ನೀವು ಸ್ಟ್ರೈಕ್ ಮಾಡ್ತೀರಾ ಶಾಲೆಗೋಸ್ಕರ ಒಬ್ರು ಕೂಡ ನೀವು ನೀವ್ಯಾಕೆ ಮಾಡ್ತಿಲ್ಲ ಮಾಡ್ತಿಲ್ಲ ಅನ್ನುವ ಯಾವ್ದೇ ತರದ ಬ್ಯಾಕ್ ಗ್ರೌಂಡ್ ಇಲ್ಲ ನಾವು ಏನೋ ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ಬಿಟ್ಟು ಅವೇರ್ನೆಸ್ ಪ್ರೋಗ್ರಾಮ್ ನಾವು ಮಾಡ್ತಾ ಇದೀವಿ ನಿಮ್ಗೆ ಯೋಗ್ಯತೆ ಇದೆ ಅಲ್ವಾ ಆ ಯೋಗ್ಯತೆ ಇದೆ ಅಲ್ವಾ ಕಮೆಂಟ್ ಅಲ್ಲಿ ಆಗ್ತಿರ್ತಿರಲ್ಲ ನೀವ್ಯಾಕೆ ಕ್ರಾಂತಿಕಾರಿಗಳಾಗಬಾರ್ದು ಯಾಕೆ ಸರ್ಕಾರವನ್ನ ನೀವು ಕ್ವಶನ್ ಮಾಡಬಾರ್ದು ಅಂತಂದ್ಬಿಟ್ಟು ನಿಮ್ ನಿಮ್ಮ ಶಾಲೆಗಳಲ್ಲಿ ನಿಮ್ ಮಕ್ಳು ಈಗ ಕಮೆಂಟ್ ಇಡ್ತಾ ಇರ್ತೀರಲ್ಲ ಕೆಲವು ಜನ ಆ ಶಾಲೆ ಹಂಗೆ ಈ ಶಾಲೆ ಹಿಂಗೆ ನೀವ್ ಮಾಡ್ತೀರಾ ಎಷ್ಟೋ ಜನ ನಮ್ ತರ ಹೋರಾಟ ಮಾಡೋರ್ನ ಕೆಲಸ ಮಾಡೋದನ್ನು ಕೂಡ ಏನು ಏನು ಕ್ವಶನ್ ಮಾಡದೆ ತಮ್ಮ ಪಾಡಿ ಕೆಲಸ ಮಾಡೋರ್ನೂ ಕೂಡ ನೀವು ಅಲ್ಗಳಿರ್ತೀರ ನಿಮ್ಮ ಯಾರು ಸರ್ಕಾರಿ ಶಾಲೆಲಿ ಓದ್ತಾ ಇರಲ್ಲ ಎಲ್ಲೋ ಒಂದ್ ಕಡೆ ಕೂತ್ಕೊಂಡ್ಬಿಟ್ಟು ನೀವು ಕಮೆಂಟ್ ಇಡ್ತಾ ಇರ್ತೀರ ಬನ್ನಿ ನೀವು ಕ್ರಾಂತಿಕಾರಿಗಳಾಗೋಣ ನೋಡೋಣ ಹೋಗ್ಬಿಟ್ಟು ನೀವು ಕ್ವಶನ್ ಮಾಡಿ ಸರ್ಕಾರಕ್ಕೆ ಕೇಳುವಂತ ಯೋಗ್ಯತೆ ನಿಮ್ಗೆ ಇರೋದಿಲ್ಲ ಆಮೇಲೆ ಬಂದ್ಬಿಡ್ತೀರಾ ಈ ತರ ನಾನೀಗ ನಿಂತಿದ್ದೀನಿ ಎಷ್ಟು ಜನ ನನ್ನಿಂದ ನಿಲ್ತಿರೋ ಬನ್ನಿ ನೀವು ಎಷ್ಟು ಜನ ನಿಲ್ತೀರಾ ಅಂತ ಅಂದ್ಬಿಟ್ಟು ಇಬ್ ಬರ್ತೀನಿ ನಾನು ಹೊರ್ಗಡೆ ನಾನು ನಾನು ಮೊದ್ಲೆಲ್ಲ ಒಂದಿಷ್ಟು ಕ್ವಶನ್ ಮಾಡಿ ಮಾಡಿನ ಹಿಂದೆ ಸರ್ಕೊಂಡಿದ್ದೀನಿ ಬ್ಯಾಕ್ ಗ್ರೌಂಡ್ ಇಲ್ದಿ ಇಲ್ದಿರೋದಕ್ಕೆ ಕರ್ನಾಟಕದಲ್ಲಿ ಏನೋ ಮಾಡ್ಬೇಕಂದ್ರೆ ಬಲವಾಗಿರೋ ಒಂದ್ ಬ್ಯಾಕ್ ಗ್ರೌಂಡ್ ಬೇಕು ಅದಿಲ್ಲ ಅಂದಾಗ ನಮ್ಮಂತ ಎಷ್ಟೋ ಹೋರಾಟಗಾರರು ಹಿಂದೆ ಸರ್ಕೊಂಡ್ ಬಿಡ್ತೀವಿ ಏನೋ ಒಂದ್ ಚಿಕ್ಕ ಪುಟ್ಟ ಒಳ್ಳೆ ಕೆಲಸ ಮಾಡಕ್ ಬರ್ತಾರಂದ್ರ ಅದಕ್ಕೂ ಒಂದಿಷ್ಟು ಏನೋ ಅಂತಂದಿಡೋದು ಬನ್ನಿ ನೀವೆಲ್ಲ ಎಷ್ಟು ಜನ ಬರ್ತೀರ ನನ್ನಿಂದ ಎಷ್ಟು ಕರ್ನಾಟಕ ರಾಜ್ಯದಲ್ಲಿ ಎಷ್ಟೆಷ್ಟು ಶಾಲೆಗಳಿದು ಆ ಶಾಲೆಗಳಲ್ಲಿ ಏನೇನು ಕುಂದು ಕೊರತೆಗಳು ಎಲ್ಲರೂ ಹೋಗ್ಬಿಟ್ಟು ನೂಕು ನುಗ್ಲು ಮಾಡ್ಬಿಟ್ಟು ಅಲ್ಲಿ ಕೇಳಿ ನೀವು ಅಲ್ಲಿ ಅಲ್ಲಿ ವ್ಯವಸ್ಥೆನ ನೀವು ಕೇಳಿ ನೀವು ಯಾಕೆ ಈ ತರ ಆಯ್ತು ಇಷ್ಟು ಬಂದಿತ್ತು ಏನಾಯ್ತು ಅದನ್ನ ಕೇಳಿ ನೀವು ಆ ಪ್ರಯತ್ನ ನೀವು ಯಾರು ಮಾಡ್ತೀರ